ಮೋದಿಯವರನ್ನ ಅಪಾರವಾಗಿ ಬೆಂಬಲಿಸಿದ NRI ಸಮುದಾಯ ಇವತ್ತು ಸಂಕಷ್ಟಕ್ಕೆ ಸಿಲುಕಿದೆಯಾ? ಅವರಿಗೆ ನೆರವಾಗಬೇಕಿದ್ದ ಮೋದಿಯವರು ಕೈ ಚೆಲ್ಲಿ ಕೂತಿದ್ದಾರೆ. ಇತ್ತೀಚೆಗೆ ಭಾರತ ಮೂಲದ ಚಂದ್ರಮೌಳಿ ನಾಗಮಲ್ಲಯ್ಯ ಎಂಬ ಕನ್ನಡಿಗನನ್ನ ಅಮೆರಿಕದ ದಲ್ಲಾಸ್ನಲ್ಲಿ ಹೆಂಡತಿ ಮಗನ ಎದುರೇ ಶಿರಚ್ಛೇದನ ಮಾಡಿ ಹತ್ಯೆ ಮಾಡಲಾಯಿತು. ತಲೆಯನ್ನು ಫುಟ್ಬಾಲ್ನಂತೆ ಒದ್ದ ಸಿಸಿಟಿವಿ ದೃಶ್ಯ ಇಡೀ ಜಗತ್ತನ್ನ ಬೆಚ್ಚಿ ಬೀಳಿಸಿತು. ಭಾರತೀಯ ವಲಸಿಗರ ಬಗ್ಗೆ ಕಟುವಾಗಿ ವರ್ತಿಸುತ್ತಿರುವ ಪ್ರೆಸಿಡೆಂಟ್ ಟ್ರಂಪ್ ಕೂಡ ಆ ಘಟನೆಯನ್ನ ಖಂಡಿಸಿದ್ರು. ಆದ್ರೆ ತನ್ನ ನಾಗರಿಕನ ಈ ಹತ್ಯೆಯನ್ನ ಪ್ರಧಾನಿ ಮೋದಿಯವರು ಇದುವರೆಗೆ ಖಂಡಿಸಿಲ್ಲ, ಪ್ರತಿಕ್ರಿಯಿಸಿಲ್ಲ. ಮೋದಿಯವರ ಗೆಲುವುಗಳಲ್ಲಿ ಅನಿವಾಸಿ ಭಾರತೀಯರ ಕೊಡುಗೆ ಅಪಾರ. ಓವರ್ಸೀಸ್ ಫ್ರೆಂಡ್ಸ್ ಆಫ್ BJP ಎಂಬ ವೇದಿಕೆ ಮೂಲಕ ಅಮೆರಿಕ, UK, Canada, Australia ಮೊದಲಾದೆಡೆ ಎನ್ಆರ್ಐಗಳು ಬಿಜೆಪಿಗೆ ಫಂಡ್ ಮಾಡಿ ವ್ಯಾಪಕ ಡಿಜಿಟಲ್ ಕ್ಯಾಂಪೇನ್ ಮಾಡಿದ್ರು. ನ್ಯೂಯಾರ್ಕ್ನ Madison Square, Sydney, Toronto, Dubai, ಲಂಡನ್ಗಳಲ್ಲಿ ಮೋದಿಯವರ ಮಾಸ್ ರ್ಯಾಲಿಗಳನ್ನ ಆಯೋಜಿಸಿದ್ರು. 2019ರ ಹೌಡಿ ಮೋದಿ ರ್ಯಾಲಿ ಇದಕ್ಕೊಂದು ಸಾಕ್ಷಿ. ಹೀಗೆ ಬೆಂಬಲಿಸುತ್ತಾ ಬಂದ ಎನ್ಆರ್ಐಗಳನ್ನ ಮೋದಿ ಈಗ ಕೈಬಿಟ್ರ? ಮುಂಚೆ ವಿದೇಶಗಳಲ್ಲಿ ಭಾರತೀಯರ ಮೇಲೆ ಹಲ್ಲೆ ನಡೆದಾಗ ಸರ್ಕಾರ ಕಟುವಾಗಿ ಪ್ರತಿಕ್ರಿಯಿಸುತ್ತಿದ್ದವು. 2009ರಲ್ಲಿ ಆಸ್ಟ್ರೇಲಿಯಾದಲ್ಲಿ ವಿದ್ಯಾರ್ಥಿ ನಿತಿನ್ ಗರ್ಗ್ ಹತ್ಯೆಯಾದಾಗ ವಿದೇಶಾಂಗ ಸಚಿವ ಎಸ್.ಎಂ. ಕೃಷ್ಣ ಅಲ್ಲಿಗೆ ಹೋಗಿ ಒತ್ತಡ ತಂದಿದ್ರು. 2011ರಲ್ಲಿ ಇಂಗ್ಲೆಂಡ್ನ ಸಾಲ್ಪೋರ್ಟ್ನಲ್ಲಿ ವಿದ್ಯಾರ್ಥಿ ಅನುಜ್ ಬಿದ್ವೆ ಹತ್ಯೆಯಾದಾಗ ರಾಯಭಾರಿ ಕಚೇರಿ ತಕ್ಷಣ ನೆರವಿಗೆ ಧಾವಿಸಿತ್ತು. 2017ರಲ್ಲಿ ಅಮೆರಿಕದ ಕನ್ಸಾಸ್ನಲ್ಲಿ ಇಂಜಿನಿಯರ್ ಶ್ರೀನಿವಾಸ್ ಕುಚ್ಚಿಬೋಟ್ಲಾ ಹತ್ಯೆಯಾದಾಗ ಇದೇ ಮೋದಿಯವರ ಸರ್ಕಾರದ ವಿದೇಶಾಂಗ ಸಚಿವೆ ಸುಷ್ಮಾ ಸ್ವರಾಜ್ ಖಂಡಿಸಿ ಅಧಿಕಾರಿಗಳನ್ನ ಕಳುಹಿಸಿದ್ರು. ಆದರೆ ನಾಗಮಲ್ಲಯ್ಯ ಹತ್ಯೆ ಪ್ರಪಂಚದಾದ್ಯಂತ ಸದ್ದು ಮಾಡಿದ್ರು ಮೋದಿ ಸರ್ಕಾರ ಮೌನಕ್ಕೆ ಶರಣಾಗಿದೆ. ಇದೊಂದು ಘಟನೆ ಮಾತ್ರವಲ್ಲ, ಇತ್ತೀಚೆಗೆ ಕೆನಡಾ, ಇಂಗ್ಲೆಂಡ್, ಪೋಲೆಂಡ್, ಆಸ್ಟ್ರೇಲಿಯಾ, ಐರ್ಲೆಂಡ್ಗಳಲ್ಲಿ ಭಾರತೀಯ ಅನಿವಾಸಿಗಳ ಮೇಲೆ ಜನಾಂಗೀಯ ಹಿಂಸೆಗಳು ಘಟಿಸುತ್ತಿವೆ. ಆದರೆ ಮೋದಿಯವರ ಸರ್ಕಾರ ಈ ಎನ್ಆರ್ಐಗಳ ನೆರವಿಗೆ ಧಾವಿಸುತ್ತಿಲ್ಲ. ಬೆಂಬಲಕ್ಕೆ ಪ್ರತಿಯಾಗಿ ಅವರಿಗೆ ಸಿಕ್ಕಿದ್ದು ಇದೇನಾ?